ಲಾ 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 ಲಾ. ಬಾರೋ ಬಾರೋ ಭೂಲಿಂಗ ಎದ್ದು ಬಂದು ಬಾ, ಬಾರೋ ಬಾರೋ ಭೂಲಿಂಗ ಬಂದು ಎದ್ದು ಬಾ, ಬಾರೋ ಬಾರೋ ಕೃಷ್ಣ ಬಾರೋ, ಆದಿ ಅನಾದಿಗೂ ಶ್ರೀಕಾರ ಬಾರೋ, ವಿಶ್ವ ರಕ್ಷಕ ವಿಶ್ವ ಶಿಕ್ಷಕ. ಅವ ಬರೆದ ಹಣೆಬರ ನಾ ಬರೆದೇ ಬರ, ಈ ಭೂಮಿನ ಮುರಿದು ಚೌಡಿದ ಜನ. ಓ ಪ್ರೇಮ ವೀಣ ಹೃದಯ ವೀಣ ಓಂಕಾರಣ, ಓಂ ಸ್ಪರ್ಶ ವೀಣ ವರ್ಷ ವೀಣ ಶ್ರೀಕಾರಣ. ನಾ ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೆ, ನಾ ಸುಪ್ರಭಾತ ಜನ್ಮದಾತ ಜನರ ಪ್ರಥಮ ಪಾಠ.
ಈ ಬೊಗಳು ಸರಿಯಾಗಿ ನನ್ನ ಮಗಳನ್ನು ನನಗೋಸ್ಕರ ಕೊಲೆ ಮಾಡಿದೀಯಾ? ಇಲ್ಲ, ನಿನ್ನ ಮೈ ಚರ್ಮವನ್ನು ಸುಲಿದು ಬಿಡುವ.
ಲೇ ಸೌಕಾರ, ಯಾವುದು ಸೇಡು ತೀರಿಸಿಕೊಳ್ಳೋದಕ್ಕಾಗಿ ಈ ರೀತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಟ್ಟಿದ ಸಮಯದಲ್ಲಿ ಕಟ್ಟಿ ಹೇಳಿ ಅಂತ ಹೊಡಿತೀಯಲ್ಲ, ನೀ ಮಾಡುವ ಕೆಲಸ ಆ ಹೆಂಗಸರು ಮಾಡುತ್ತಾರೆ.
ಲೇ ಭಗೀರಥ, ಏನಂದೆ? ನನ್ನ ಗಂಡಸ್ತನದ ಬಗ್ಗೆ ಸವಾಲ್ ಹಾಕುತ್ತೇನಲೇ? ಲೇ ಬಡ ಭಿಕಾರಿ ನನ್ನ ಮಗನೇ, ಅಷ್ಟು ಗಂಡಸ್ತನ ಇದ್ದರೆ ಅವತ್ತು ಈ ಜೈಲಿನಿಂದ ತಪ್ಪಿಸಿಕೊಂಡು ಹೋಗು, ಆವಾಗ ತಿಳಿಯುತ್ತದೆ ಎಷ್ಟಿದೆ ಅಂತ ನಿನ್ನ ಗಂಡಸ್ತನ.
ಲೇ ಸೌಕಾರ, ನನಗೆ ಆದರ ರಕ್ತಕ್ಕೆ ಹುಟ್ಟಿದನೆಂದು ಬೊಗಳಿದನಲ್ಲಿ ಕಟ್ಟಿದ ಸರಪಣಿಯನ್ನು ಬಿಚ್ಚಿ ಹೊಡೆಯ ನೋಡೋಣ ಈ ನಿನ್ನ ತಾಕತ್ತು.
ಏಯ್, ಈ ರೀತಿ ಹಾರಾಡುವ ನೀನು ನನ್ನ ಮಗಳನ್ನು ಯಾಕೆ ಕೊಲೆ ಮಾಡಿದೆ? ಮಗಳು.
ಲೇ ಅಮ್ಮ, ಲೇ, ನಾನು ನಿನ್ನ ಮಗಳನ್ನು ಕೊಲೆ ಮಾಡಲು ಕೈದಿ ಕಂತ್ರಿ ಗೊಂಡ ಖಲ್ನಾಯಕಲ್ಲ, ವೀರ ವೀರ ಭಗೀರಥ, ಭರತ ಭೂಮಿಯಲ್ಲಿ ಜನಿಸಿದ ಆಂಜನಗಂಡು.
ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್, ಏನಿದು ಪೊಲೀಸ್ ಸ್ಟೇಷನ್?
ಸರ್, ಸಾರಿ ಸರ್. ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ನಾನು ನನ್ನ ಮಗಳ ಸಾವಿನ ಬಗ್ಗೆ ಇವನನ್ನು ಎನುಕರಿ ಮಾಡುತ್ತಿದ್ದೆ.
ಮಿಸ್ಟರ್ ವೀರಪ್ಪ ನಾಯಕ, ಎನ್ಕ್ವೈರಿ ಮಾಡಲು ಪೊಲೀಸ್ನಾಗಿ ನಾನಿದ್ದೀನಿ, ನಿಮಗೆ ಏಕೆ ತೊಂದರೆ?
ಮಿಸ್ಟರ್ ಅರ್ಜುನ, ಹಾಗಾದರೆ ನೀನು ಪೊಲೀಸ್ ಭಾಷೆಯಲ್ಲಿ ನೀನೇ ಎನ್ಕ್ವೈರಿ ಮಾಡು, ನಾನೇನು ಬರುತ್ತೇನೆ.
ಮಿಸ್ಟರ್
ಹಾ ಭಗೀರಥ
ಹೇಳು, ನಿಮ್ಮ ಬಾಸ್ ಯಾರು ಅಂತ.
ಸರ್, ಆ ಬಾಸ್ ಯಾರು ಅಂತ ಗೊತ್ತಿಲ್ಲ ಸರ್.
ಒಳ್ಳೆ ಮಾತಿನಲ್ಲಿ ಹೇಳಿದರೆ ಕೇಳಲಲ್ವಾ? ತಡಿ.
ತಪ್ಪು ಮಾಡ್ತಾ ಇದ್ದೀರಿ ಇನ್ಸ್ಪೆಕ್ಟರ್. ಮಲಗಿದ ಸಿಂಹದ ಮರಿಯನ್ನು ಬಡಿದು ರೊಚ್ಚಿಗೆ ಉಸಾತಿದ್ದೀರಾ. ಇದರ ಪರಿಣಾಮ ನೆಟ್ಟಗಾಗಿಲ್ಲ.
ನನ್ನನ್ನು ಹೆದರಿಸುವ ನೀನು ಇವತ್ತು ಬೆಳಗಾಗುವುದರೊಳಗಾಗಿ ಬಾಯಿ ಬಿಟ್ಟರೆ ಸರಿ, ಇಲ್ಲದಿದ್ದರೆ ಏ ಕಾನ್ಸ್ಟೇಬಲ್, ಇವನು ಬಾಯಿ ಬಿಡುವವರೆಗೂ ಅನ್ನ ನೀರನ್ನು ಯಾವುದನ್ನು ಕೊಡಬೇಡಿ.
Yes sir.
बहकी हवाएं।